ಥ್ರೆಡ್ ಪೈಪಿಂಗ್ ಮಾಡ್ತಾಯಿದ್ದೀನಿ. ಇವ್ರಿಗೂ ಕೂಡ ಥ್ರೆಡ್ ಪೈಪಿಂಗ್ ಬೇಕಿತ್ತು. ಆಮೇಲೆ ಯೂಟ್ಯೂಬ್ ಚಾನಲಲ್ಲಿ ಕೂಡ ಇರಲಿಲ್ಲ. ಇವಾಗ ವಿಡಿಯೋ ಮಾಡಿ ತೋರಿಸ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ. ಈ ಥರ ಸೆಟ್ ಮಾಡ್ಕೋಬೇಕು. ಸ್ಟಿಚ್ಚು ಇಲ್ಲಿ ಬರಬೇಕಲ್ವ, ಅದೇ ರೀತಿ ನಮಗೆ ಸ್ಟಿಚ್ ಈ ಥರ ಸೆಟ್ ಮಾಡಬೇಕು.
ಹಾಂ.
ಈ ಕಡೆ ಸ್ವಲ್ಪ ಲೈನಿಂಗ್ ಕಾಣಿಸ್ತಾ ಇರಬೇಕು, ಆ ಥರ ಸ್ಟಿಚ್ ಮಾಡ್ತಾ ಹೋಗಬೇಕು.
ಓಕೆ. ಹ್ಞೂ. ಓಕೆ.
ಇವಾಗ ಸ್ಟಿಚ್ ಮಾಡೋಣ.
ಹಾಂ.
ಒಂದ್ಸಲಿ ರಫಿಂಗ್ ಮಾಡ್ಕೊಂಬಿಡಬೇಕು. ಇದು ಹತ್ತಿರದಿಂದ ತೋರಿಸೋಣ, ತೊಂದರೆ ಇಲ್ಲ, ಕಾಣಿಸುತ್ತಲ್ವ?
ಹ್ಞೂ.
ಇಲ್ಲಿ ಸ್ಟಿಚ್ ಏನಿದೆ ಅಲ್ವಾ, ಈ ಸ್ಟಿಚ್ ಏನಿದೆ ಅಲ್ವಾ, ಇದ್ರ ಈ ಕಡೆ ಸೈಡ್ ಹಾಕೋಬೇಕು ಯಾವಾಗಲೂ ಸ್ಟಿಚ್ಚು.
ಹಾಂ, ಓಕೆ. ಸ್ಟಿಚಿಂದ ಇನ್ನು ಈ ಕಡೆನೇ.
ಹ್ಞೂ
ಹ್ಞೂ.
ನಿಧಾನಕ್ಕೆ ಈ ಥರ ಸ್ಟಿಚ್ ಮಾಡ್ತಾ ಹೋಗಬೇಕು. ಬಟ್ಟೆ ಈ ಕಡೆ ಸೈಡು ಹಾಗೆ ಕಂಟಿನ್ಯೂ ಆಗಬೇಕು.
ಹ್ಞೂ. ಬಿಡು, ಜಾಸ್ತಿ ಬಿಡಬಾರ್ದು, ಎಷ್ಟಿದೆ ಅಷ್ಟೇ.
ಹ್ಞೂ ಜಾಸ್ತಿ ಬಿಡಬಾರ್ದು. ಈ ರೀತಿ ಯಾವುದೇ ಒಂದು ಡಿಸೈನ್ ಸ್ಟಿಚ್ ಮಾಡಿದ್ರು, ಕಟ್ಟಿಂಗ್ ಮಾಡಿದ್ರು ಕೂಡ ಇದೇ ಥರ ಸ್ಟಿಚ್ ಮಾಡಬೇಕು.
ಹಾಂ.
ಇಲ್ಲಿ ಸ್ವಲ್ಪ ಈ ಕಡೆ ಬಂದು ಸ್ಟಾಪ್ ಮಾಡಬೇಕು. ಇಲ್ಲಿ ಸ್ಟಿಚ್ ಬರುತ್ತಲ್ವ, ಅದೇ ಥರ ಇಲ್ಲಿಗೆ ಬಂದು ಸ್ಟಾಪ್ ಮಾಡಬೇಕು.
ಹಾಂ. ಹಾಂ.
ಇಲ್ಲಿ ಸ್ಟಾಪ್ ಮಾಡಬೇಕು. ಸೂಜಿ ಇನ್ಸೈಡೇ ಇರಬೇಕದು.
ಓಕೆ.
ಆಮೇಲೆ ಈ ಥರ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೋಬೇಕಂದ್ರೆ ಇದನ್ನು ಮಾತ್ರ ಕಟ್ ಮಾಡ್ಕೋಬೇಕು. ಇದನ್ನು
ಹ್ಞೂ.
ಸ್ಟಿಚ್ ಇರುತ್ತಲ್ವ, ಸ್ಟಿಚ್ವರೆಗೂ ಮಾತ್ರ ಕಟ್ ಮಾಡಬೇಕು.
ಹಾಂ.
ಅವಾಗ ಚೆನ್ನಾಗಿ ಟರ್ನ್ ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ಸ್ಟಿಚ್ ಕಂಟಿನ್ಯೂ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕೂಡ ಸೇಮ್ ಸ್ಟಿಚ್ ಬಂದು ಈ ರೀತಿ ಹಾಂ ಬರುತ್ತಲ್ವ, ಇಲ್ಲಿ ಬಂದು ಸೂಜಿನ ಸ್ಟಾಪ್ ಮಾಡಬೇಕು ನಾವು.
ವಿ ಶೇಪಲ್ಲಿದೆ. ಹಾಂ.
ಹ್ಞೂ ಸ್ಟ್ರೈಟಾಗಿ ಅಲ್ಲಿ ಕಾರ್ನರ್ ಇದೆಯಲ್ವ, ಅಲ್ಲಿ ಸ್ಟಾಪ್ ಮಾಡಬೇಕು.
ಹಾಂ.
ಸ್ಟಾಪ್ ಮಾಡಿ ನೆಕ್ಸ್ಟ್ ಮತ್ತೆ ಟರ್ನ್ ಮಾಡಿಕೊಂಡು
ಹ್ಞೂ.
ಇದು ಕಟ್ ಮಾಡಬೇಕು. ಸ್ಟಿಚ್ವರೆಗೂ ಪೈಪಿಂಗ್ ಮಾತ್ರ ಕಟ್ ಮಾಡಬೇಕು.
ಓಕೆ. ಹಾಂ.
ನೆಕ್ಸ್ಟು ಸ್ಟಿಚ್ ಕೂಡ ಹಾಗೆ ಕಂಟಿನ್ಯೂ. ಇಲ್ಲಿ ಕೂಡ ಸೇಮ್ ಕಾರ್ನರಲ್ಲಿ ತಪ್ಪುತ್ತೆ ಟ್ರ್ಯಾಕು, ಅವಾಗ ಹುಷಾರಾಗಿ ನಾವು ಮಾರ್ಕ್ ಹಾಕ್ಕೊಂಡ್ರೆ ಬೆಟರ್.
ಹ್ಞೂ. ಮಾರ್ಕ್ ಹಾಕ್ಕೊಳ್ಬೇಕು.
ಇಲ್ಲಿ ಬಂದು ಸ್ಟಾಪ್ ಮಾಡಬೇಕು ಈ ಕಾರ್ನರ್ ಸ್ಟ್ರೈಟ್.
ಓಕೆ.
ಇಲ್ಲಿ ಸ್ಟಾಪ್ ಮಾಡಿ ನೆಕ್ಸ್ಟ್ ಅದೇ ರೀತಿ ಟರ್ನ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೋಬೇಕು.
ಹ್ಞೂ
Next same continue stitch. ಇಲ್ಲಿ ಕೂಡ ಲಾಕ್ ಮಾಡ್ಕೊಂಡ್ಬಿಡ್ಬೇಕು ಲಾಸ್ಟಲ್ಲಿ.
ಹ್ಞೂ
ಈಗ ಕಟ್ಟಿಂಗ್ ಮಾಡೋಣ.
ಹ್ಞೂ
ನೆಕ್ಸ್ಟ್ ನೋಡಿ ಈ ರೀತಿ ಬಂದಿದೆ. ಹಿಂದ್ಗಡೆ ನೋಡಿ ಒಂದೇ ಥರ ಒಂದೇ ಲೆವೆಲಲ್ಲಿ ಸ್ಟಿಚ್ ಇರಬೇಕು,
ಓಕೆ ಹಾಂ
ಒಂದೇ ಲೆವೆಲಲ್ಲಿ. ಈಗ ಫಸ್ಟ್ ಸ್ಟೆಪ್ಪು ಲೈನಿಂಗಿಗೆ ಪೈಪಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದು.
Okay.
Second step main fabric ಸೀದಾ ಇಡಬೇಕು, ಸೀದಾ ಉಲ್ಟಾ ನೋಡಿಕೊಂಡು ಸೆಟ್ ಮಾಡಬೇಕು. ಇದು ಸೀದಾ,
ಓಕೆ.
ಇದು ಉಲ್ಟಾ ಹಾಕಬೇಕು,
ಹ್ಞೂ
ಈ ಥರ ಉಲ್ಟಾ ಹಾಕೋಬೇಕಾಗತ್ತೆ.
ಓಕೆ.
ಸ್ಟಾರ್ಟಿಂಗ್ ಕಲಿಯೋರಾದರೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಒಂದು ಜಸ್ಟ್ ಒಂದು ಎರಡು ಮೂರು ಗುಂಡು ಪಿನ್ನ ಹಾಕ್ಕೊಂಬಿಡಿ, safety purpose.
ಹ್ಞೂ
First step complete ಆಯಿತು. ಈಗ ಸೆಕೆಂಡ್ ಸ್ಟೆಪ್ಪು ಸೇಮ್ ಈಗೇನು ನಾವು ಸ್ಟಿಚ್ ಮಾಡಿರ್ತೀವಲ್ವ ಅದ್ರ ಮೇಲೇ ಸ್ಟಿಚ್ ಮಾಡ್ತಾ ಹೋಗಬೇಕು.
ಹಾಂ ಓಕೆ.
ಫಸ್ಟ್ ಲಾಕ್ ಮಾಡಿದ್ವಿ, ಈಗೇನು ಲಾಕ್ ಮಾಡೋ ಅವಶ್ಯಕತೆ ಇಲ್ಲ. ಅದರ ಮೇಲೆ ಹುಷಾರಾಗಿ ಸ್ಟಿಚ್ ಮಾಡ್ತಾ ಹೋಗಬೇಕು ನಿಧಾನಕ್ಕೆ ಈ ರೀತಿ. ಇದು ಫೂಟ್ ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಅದೇ ಫೂಟಲ್ಲಾಗುತ್ತೆ.
ಹ್ಞೂ
ಸೇಮ್ ನಾವು ಎಲ್ಲೆಲ್ಲಿ ಸೂಜಿ ಸ್ಟಾಪ್ ಮಾಡಿದ್ದೀವಿ ಅದೇ ಥರ ಸ್ಟಾಪ್ ಮಾಡಿ ಟರ್ನ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ರೌಂಡ್ ನೆಕ್ಕಿಗೆ ಈ ಥರ ಏನಿರಲ್ಲ, ರೌಂಡ್ ನೆಕ್ ಅಂದರೆ ರೌಂಡ್ ಸ್ಟಿಚ್ ಹಾಕೊಂಡು ಹೋಗೋದು ಅಷ್ಟೇ ಇರುತ್ತೆ.
ಹ್ಞೂ
ಬಟ್ ಇದಕ್ಕೆ
ಸ್ಟಾಪ್ ಮಾಡಲೇಬೇಕು.
ಹ್ಞೂ ಸ್ಟಾಪ್ ಮಾಡಿ ಟರ್ನ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೆ ಶಾರ್ಪಾಗಿ ಎಡ್ಜು ಸ್ಟಿಚ್ ಮಾಡೋಕ್ಕೆ ನೋಡಿ.
ಹ್ಞೂ
ಸೆಕೆಂಡ್ ಸ್ಟೆಪ್ ಕೂಡ ಕಂಪ್ಲೀಟ್ ಆಯಿತು.
ಹ್ಞೂ
ಈಗ ಥರ್ಡ್ ಸ್ಟೆಪ್ಪು ಪಿನ್ನೆಲ್ಲ ರಿಮೂವ್ ಮಾಡಿಬಿಡೋಣ.
ಹ್ಞೂ
ಹಾಗೆ ಇದು ಕೂಡ ಕೆಳಗಡೆ ಸ್ಟಿಚ್ ಕೂಡ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಈಗ ಹಾಕ್ತೀನಿ, ಇದು ಕೂಡ ಹಾಕ್ತೀನಿ.
ಜೊತೆಗೇನೆ.
ಹ್ಞೂ ಜೊತೆಗೇನೆ ಹಾಕ್ಬಿಟ್ರೆ ತುಂಬ ಈಸಿ, ಇಲ್ಲಾಂದರೆ ಡಬಲ್ ಕೆಲಸ ಆಗುತ್ತೆ.
ಹಾಂ, ಹಾಂ, ಓಕೆ.
ಇದು ಕರೆಕ್ಟಾಗಿ ನೋಡಿಕೊಂಡು ಹಾಕ್ತೀವಿ.
ಹ್ಞೂ
ನಾವು ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟಿರ್ತೀವಲ್ವ, ಅದೇ ಥರ ಸ್ಟಿಚ್ ಹಾಕ್ಕೊಂಡು ಬರಬೇಕು.
ಹ್ಞೂ ಹಾಂ
ಇದೇ ಥರ ಸ್ಟಿಚ್ ಹಾಕ್ಕೊಂಡು ಬಂದರೆ ಎರಡು ಇಮಿಡಿಯೇಟ್ಲಿ ಟರ್ನ್ ಮಾಡ್ಬೋದು.
ಹ್ಞೂ
ಈಗ ಥರ್ಡ್ ಸ್ಟೆಪ್ಪು ಇಲ್ಲಿ ಒಂದು ಸ್ಟಿಚ್ ಹಾಕಿದ್ದಾಯಿತು.
ಓಕೆ.
ಈಗ ಕಟ್ ಮಾಡಬೇಕು. ಕಟ್ ಮಾಡೋದು ಬಂದು ಇದರ ಸಮಕ್ಕೆ ಕಟ್ ಮಾಡಬೇಕು ಈ ಥರ.
ಓಕೆ.
ಲೈನಿಂಗ್ ಆಯಿತು, ಪೈಪಿಂಗ್ ಆಯಿತು, ಯಾವುದು ಕಟ್ ಮಾಡೋಂಗಿಲ್ಲ, ಜಸ್ಟ್ ಮೇನ್ ಫ್ಯಾಬ್ರಿಕ್ ಮಾತ್ರ ಕಟ್ ಮಾಡಬೇಕು.
ಹ್ಞೂ
ಅದಾದಮೇಲೆ ಈ ಕಾರ್ನರಲ್ಲಿ ಪೈಪಿಂಗ್ ಏನು ಕಟ್ ಮಾಡಿದ್ವಲ್ವ ಅದೇ ಥರ ಈಗ ಮೇನ್ ಫ್ಯಾಬ್ರಿಕ್ಕು ವಿತ್ ಲೈನಿಂಗ್ ಕೂಡ ಕಟ್ ಮಾಡಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ಇಲ್ಲಿ ಕರ್ವ್ ಶೇಪ್ ಬರುತ್ತಲ್ವ, ಅಲ್ಲೊಂದು ಈ ಥರ ಹಾಂ ಕಚ್ ಹಾಕೋಬೇಕಾಗತ್ತೆ.
ತ್ರೀ ಕಟ್ ಮಾಡ್ಕೊಳ್ಳಿ.
ಈ ಥರ ಈ ಥರ ಹಾಕ್ಕೊಂಡಾಗ ಚೆನ್ನಾಗಿ ಟರ್ನ್ ಆಗುತ್ತೆ.
ಹ್ಞೂ
ಇದಂತೂ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು.
ಹಾಕು. ಓಕೆ.
ಈಗ
ಫ್ಯಾಬ್ರಿಕ್ ಉಲ್ಟಾ ಮಾಡ್ಕೊಳ್ಬೇಕು.
ಉಲ್ಟಾ ಮಾಡ್ಕೋಬೇಕು. ಈಗ ಈ ರೀತಿ ಇಷ್ಟು ಮಾಡಿಕೊಂಡ್ರೆ ಸಾಕು. ಆಮೇಲೆ ಬೇಕಾದ್ರೆ ಐರನ್ ಮಾಡಿದ್ರೆ ತಾನೇ ಕೂತ್ಕೊಳ್ಳುತ್ತೆ. ಇದೊಂದು ಸ್ವಲ್ಪ ಟಿಶ್ಯೂ ಗೋಲ್ಡ್ ಆಗಿರೋದ್ರಿಂದ ನೀಟಾಗಿ ಕೂರಲ್ಲ.
ಹ್ಞೂ
ನೆಕ್ಸ್ಟು ಈ ಥರ ಈ ಥರ ಸ್ಟಿಚ್ ಮಾಡಬೇಕಾಗುತ್ತೆ.
ಹತ್ರನೇ ಮಾಡ್ಕೊಳ್ಬೇಕಲ್ವ?
ಹ್ಞೂ ಪೈಪಿಂಗ್ ಪಕ್ಕದಲ್ಲೇ ಕೆಳಗಡೆ ಬಟ್ಟೆ ಕೂಡ ಹುಷಾರಾಗಿ ಈ ಥರ ದಬ್ಕೋಬೇಕು, ಹಿಂದಕ್ಕೆ ದಬ್ಬಬೇಕು.
ದಬ್ಕೊಳ್ಬೇಕು. ಹ್ಞೂ
ಕಾರ್ನರಲ್ಲಿ ಸ್ಟಾಪ್ ಮಾಡಲೇಬೇಕು.
ಹ್ಞೂ ಇದಕ್ಕೂ ಸ್ಟಾಪ್ ಮಾಡಬೇಕಾ?
ಹ್ಞೂ ಆವಾಗ ಶ ಚೆನ್ನಾಗಿ ಬರುತ್ತೆ, ಕಾರ್ನರಲ್ಲಿ ಶೇಪ್ ಚೆನ್ನಾಗಿ ಬರುತ್ತೆ.
ಹ್ಞೂ ಶೇಪ್. ಹಾಂ.
ಇಲ್ಲಿ ಸ್ಟಾಪ್ ಮಾಡಿ ಈ ರೀತಿ. ಕಾಂಟ್ರಾಸ್ಟ್ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಬಟ್ ಇದು ಸೇಮ್ ಇದೆ.
ಹ್ಞೂ ಆದರೆ ಲುಕ್ನೆಸ್ಸು ಚೆನ್ನಾಗಿ ಕಾಣುತ್ತಲ್ವರ ಮೇಡಮ್ ಹಾಕೊಂಡಾಗ?
ಹ್ಞೂ ಹ್ಞೂ ನಾರ್ಮಲ್ ಪೈಪಿಂಗಿಂತ ಇದು ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ,
ನೋಡಿ, ಕೆಳಗಡೆ ಲೈನಿಂಗ್ ಬಂದುಬಿಡುತ್ತೆ ಮುಂದಕ್ಕೆ. ನೋಡ್ಕೊಂಡು ನೋಡಿಕೊಂಡು ಹುಷಾರಾಗಿ ಸೆಟ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ.
ಓಕೆ.
ಹ್ಞೂ ಅದೇ ಥರ ಬಂದಿದೆ.
ಓಕೆ, ನೈಸ್.
ನೆಕ್ಸ್ಟ್ ಈಗ ಇಲ್ಲೊಂದು ಎಡ್ಜಿಗೆ ಸ್ಟಿಚ್ ಹಾಕಿ ಬ್ಯಾಕ್ ಪಾರ್ಟ್ ಫುಲ್ ಕಂಪ್ಲೀಟ್ ಮಾಡಿಬಿಡೋಣ. ಇಲ್ಲಿ ಕೂಡ ಥ್ರೆಡ್ ಪೈಪಿಂಗ್ ಕೊಡ್ಬೋದು, ಕೆಲವರು ಇಷ್ಟಪಟ್ಟು ಕೇಳ್ತಾರಲ್ಲ ಅವಾಗ ಕೊಡ್ಬೋದು.
ಹಾಂ ಹಾಂ ಹಾಂ
ಅದು ಕೂಡ ಸೇಮ್ ಲೈನಿಂಗಲ್ಲಿ ಹೇಗೆ ಟರ್ನ್ ಮಾಡ್ಕೊತೀವಿ ಅದೇ ಥರ.
ಹಾಂ
ನೆಕ್ಸ್ಟು ನಾರ್ಮಲ್ ಲೈನಿಂಗ್ ಹೇಗೆ ಅಟ್ಯಾಚ್ ಮಾಡ್ತೀವಿ ಆ ರೀತಿ.
ಹಾಂ
ಇದು ಕೂಡ ಅಷ್ಟೇ, ಕಾರ್ನರಲ್ಲಿ ಸ್ಟಾಪ್ ಮಾಡಿ ತಿರುಗಿಸ್ಕೋಬೇಕು.
ಹಾಂ
ಹ್ಞೂ ಕಂಪ್ಲೀಟಾಗಿ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಎಕ್ಸ್ಟ್ರಾ ಇಲ್ಲ ಲೈನಿಂಗ್ ಮೆಜರ್ಮೆಂಟಿಗೆ ಕಟ್ ಮಾಡಿಬಿಡೋಣ.
ಹ್ಞೂ
ಇಷ್ಟೇ.
ರೆಡಿ.